ಏನು ಅಕ್ಟೋಬರ್ ಹರ ಹದಿನಾರರಂದು ವಿಜಯಪುರ ಜಿಲ್ಲೆಗೆ ಬಂದೆ ನಾವು ಏನು ಕರೆ ಕೊಟ್ಟಿದ್ದೀವಿ. ಆ ಬಂದಲ್ಲಿ ಎಲ್ಲ ಏನು ಪ್ರಗತಿಪರರಾಗಿರ್ಬೋದು, ಸಂವಿಧಾನ ಪ್ರೇಮಿಗಳು, ಈ ದೇಶ ಪ್ರೇಮಿಗಳು ಎಲ್ಲರೂ ಎಲ್ಲರಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಈ ವಾಹಿನಿ Sayankala Express ವಾಹಿನಿ ಮುಖಾಂತರ ತಮಗೆ ಮನವಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಗವಾಯಿ ಮೇಲೆ ಏನು ಶೋ ಏನು ಎಸೆದಿದ್ದಾರೆ, ಅದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆಲ್ಲ ಇದು ಸಂವಿಧಾನ ಮ್ಯಾಗೆ ಅನ್ಯಾಯ ಆದಂಗೆ ಆಗ್ಯದ. ಅದಕ್ಕಾಗಿ ಸಂವಿಧಾನ ಉಳಿಸ್ಬೇಕಪ್ಪ ಅಂತಂದ್ರೆ ಇಲ್ಲಿ ರಜ- ಈ ದೇಶದಲ್ಲಿ ಇರುವ ಅಹಿಂದ ಹಿಂದುಳಿದವರಾಗಲಿ, ಅಲ್ಪಸಂಖ್ಯಾತರಾಗಲಿ, ದಲಿತರಾಗಿ ಆಗಿರ್ಬೋದು, ಎಲ್ಲರಿಗೂ ರಕ್ಷಣೆ ಮಾಡಬೇಕಪ್ಪ ಅಂತಂದ್ರೆ ಹಿಂದ ಈ ನಾಳೆಗೆ ಈ ಪ್ರತಿಭಟನೆಗೆ ತಾವು ಎಲ್ಲರೂ ವಿಜಯಪುರ ಜಿಲ್ಲೆಯ ಜನತೆಗೆ ನಾನು ಈ ತಮ್ಮ ಈ ವಾಹಿನಿ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಭಾಗವಹಿಸಿ ಈ ಯಶಸ್ವಿ ಈ ನಮ್ಮ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಕೇಳ್ಕೊಳ್ತೇನೆ.